ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಸಿಎಂ ಅವರ ಪತ್ನಿಗೆ ನೀಡಲಾಗಿರುವಂತಹ ಸೈಟ್ ಹಂಚಿಕೆ ಈಗ ಸಹಜವಾಗಿ ಬಹಳ ವಿವಾದಕ್ಕೆ ಕಾರಣ ಆಗಿರುವಂತ ನಿಮ್ಗೆಲ್ಲ ಗೊತ್ತೇ ಇದೆ. ಆದ್ರೆ ಇದೇ ಪ್ರಕರಣಕ್ಕೀಗ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. CM Siddaramaiah ನಮ್ಮ ಭೂಮಿ ಮೂಡಾದವರು ವಶಪಡಿಸಿಕೊಂಡಿದ್ದಾರೆ, 60 ಕೋಟಿ ಕೊಡ್ಲಿ ಅಂತ ಹೇಳಿದ್ರು. ಆದ್ರೀಗ ಸಿದ್ದರಾಮಯ್ಯನವರೇ ಚುನಾವಣೆಯಲ್ಲಿ ಸಲ್ಲಿಸಿದ್ದಂತ ಅಫಿಡವಿಟ್ ಅನ್ನ ಮುಂದಿಟ್ಟಿರುವಂತಹ RTI ಕಾರ್ಯಕರ್ತ ಹೊಸ ಬಾಂಬ್ ಸಿಡಿಸಿದ್ದಾರೆ.
ನಾವು 3 ಎಕರೆ 16 ಗುಂಟೆ ನಮ್ಮ ಜಮೀನನ್ನು ಅವರು ಆಕ್ರಮಿಸ್ಕೊಬಿಟ್ಟಿದ್ದಾರೆ, ಸೈಟ್ ಮಾಡಿ ಇದನ್ನ ಹಂಚ್ಬಿಟ್ಟಿದ್ದಾರೆ. 3 ಎಕರೆ 16 ಗುಂಟೆಗೆ ಎಷ್ಟು ಕಾಂಪನ್ಸೇಷನ್ ಕೊಡಬೇಕು ಅದು ಕೊಟ್ಬಿಡ್ಲಿ. 60 ಕೋಟಿ ಆಗುತ್ತೆ.
3 ಎಕರೆ 16 ಗುಂಟೆ ಜಮೀನನ್ನ ಆಕ್ರಮಿಸಿಕೊಂಡು ಬಿಟ್ಟಿದ್ದಾರೆ, ಸೈಟ್ ಮಾಡಿ ಹಂಚಿಬಿಟ್ಟಿದ್ದಾರೆ. ನಮಗೆ ಪರಿಹಾರ ಎಷ್ಟು ಕೊಡಬೇಕೋ ಅಷ್ಟು ಕೊಟ್ಟು ಬಿಡ್ಲಿ, 60 ಕೋಟಿ ಆಗುತ್ತೆ ಕೊಟ್ಟು ಬಿಡ್ಲಿ. ಇದು CM Siddaramaiah ತಮ್ಮ ಪತ್ನಿಗೆ ನೀಡಿದ್ದ ಸೈಟ್ ಹಂಚಿಕೆ ಕುರಿತು ನೀಡಿದ್ದ ಸ್ಪಷ್ಟನೆ. ತಮ್ಮ ಜಮೀನನ್ನ ವಶಪಡಿಸಿಕೊಂಡು ಬದಲಿ ನಿವೇಶನ ಕೊಟ್ಟಿದ್ದಾರೆ. ಸರಿ, ಕೊಟ್ಟಿರುವ ನಿವೇಶನವನ್ನ ವಾಪಸ್ ಕೊಡ್ತೀವಿ, 60 ಕೋಟಿ ಕೊಟ್ಟು ಬಿಡ್ಲಿ, ನಮ್ಮ ಜಮೀನು ನಾವು ಬಿಟ್ಟು ಕೊಡ್ಬೇಕಾ ಅಂತ ಪ್ರಶ್ನಿಸಿದ್ರು. ಅದೇನು ಅನ್ನೋದನ್ನ ಮತ್ತೊಮ್ಮೆ ಕೇಳಿಸ್ಕೊಳ್ಳಿ.
ನಾವು 3 ಎಕರೆ 16 ಗುಂಟೆ ನಮ್ಮ ಜಮೀನನ್ನು ಅವರು ಆಕ್ರಮಿಸ್ಕೊಬಿಟ್ಟಿದ್ದಾರೆ, ಸೈಟ್ ಮಾಡಿ ಇದನ್ನ ಹಂಚ್ಬಿಟ್ಟಿದ್ದಾರೆ. ನಮಗೆ ಕಂಪನ್ಸೇಷನ್ ಕೊಟ್ಬಿಡ್ಲಿ, ಸೈಟ್ ವಾಪಸ್ ತಗೊಂಡು 3 ಎಕರೆ 16 ಗುಂಟೆಗೆ ಎಷ್ಟು ಕಾಂಪನ್ಸೇಷನ್ ಕೊಡಬೇಕು ಅದು ಕೊಟ್ಬಿಡ್ಲಿ. 60 ಕೋಟಿ ಆಗುತ್ತೆ. ನಮಗೆ 3 ಎಕರೆ 16 ಗುಂಟೆ ಕೊಡಬೇಕು ಆಕ್ಚುಲಿ. ನಮ್ಮ ಜಮೀನನ್ನ ನೀವು ಸೈಟ್ ಮಾಡಿಬಿಟ್ಟು ಪಾರ್ಕ್ ಮಾಡಿ ಎಲ್ಲ ಹಂಚ್ಬಿಟ್ಟು, ಹಾಗಾದ್ರೆ 3 ಎಕರೆ 16 ಗುಂಟೆ ನಾವು ಬಿಟ್ಬಿಡೋದ? ನಾನು ಮುಖ್ಯಮಂತ್ರಿ ಅಂತ ಬಿಟ್ಬಿಡೋದೇನ್ರಿ?
60 ಕೋಟಿ ಕೆಸರೆ ಗ್ರಾಮದ 3 ಎಕರೆ 16 ಗುಂಟೆ ಜಾಗಕ್ಕೆ CM Siddaramaiah 60 ಕೋಟಿ ರೂಪಾಯಿ ಕೇಳ್ತಿದ್ದಾರೆ. ಆದ್ರೆ ಆ ಭೂಮಿಗೆ ನಿಜಕ್ಕೂ ಅಷ್ಟು ಬೆಲೆ ಇದೆಯಾ? ಕಡಿಮೆ ಮೌಲ್ಯದ ಜಾಗಕ್ಕೆ ಸಿದ್ದರಾಮಯ್ಯ ಜಾಸ್ತಿ ಕೇಳ್ತಾ ಇದ್ದಾರಾ? ಇಂತಹದ್ದೊಂದು ಪ್ರಶ್ನೆ ಉದ್ಭವಿಸಿದೆ. ಹೌದು, ಇದು ನಿಜ ಅಂತಿದ್ದಾರೆ RTI ಕಾರ್ಯಕರ್ತ ಗಂಗರಾಜು.
25 ಲಕ್ಷ ರೂಪಾಯಿದು ಪ್ರಾಪರ್ಟಿ ಅಂತ ಅವರು ಡಿಕ್ಲೇರ್ ಮಾಡ್ಕೊಂಡಿರ್ಬೇಕಾರೆ ಈಗ 2023ರಲ್ಲಿ 10 ಕೋಟಿ 62 ಕೋಟಿ ಕೇಳ್ತಾ ಇದ್ದಾರೆ ಅಂದರೆ ಇದು ಯಾವ ಲೆಕ್ಕ ಸರ್ ಅಂತ ನನಗೆ ಅರ್ಥವಾಯ್ತಲ್ಲ.
8 ಕೋಟಿ ಭೂಮಿಗೆ 60 ಕೋಟಿ ರೂಪಾಯಿ ಕೇಳಿದ್ರ ಸಿಎಂ. 2023ರ ಅಫಿಡವಿಟ್ನಲ್ಲಿ ನಿವೇಶನಕ್ಕೆ 8 ಕೋಟಿ ಮೌಲ್ಯ ಎಂದು ಉಲ್ಲೇಖ. ಒಂದೇ ವರ್ಷದಲ್ಲಿ 60 ಕೋಟಿ ಹೇಗೆ ಅಂತ ಗಂಗರಾಜು ಪ್ರಶ್ನೆ.
ದಿನಕ್ಕೊಂದು ಟ್ವಿಸ್ಟ್, ದಿನಕ್ಕೊಂದು ಟರ್ನ್ ಪಡೆದುಕೊಳ್ತಾ ಇರುವ ಮೂಡಾ ಹಗರಣಕ್ಕೀಗ ಹೊಸ ತಿರುವು ಸಿಕ್ಕಿದೆ. ಕೆಸರೆ ಗ್ರಾಮದ ಸರ್ವೆ ನಂಬರ್ 464ರಲ್ಲಿ ಇರುವ 3 ಎಕರೆ 16 ಗುಂಟೆ ಜಮೀನನ್ನ ವಶಪಡಿಸಿಕೊಂಡಿದ್ದ ಮೂಡಾ ಬದಲಿಗೆ ವಿಜಯನಗರದಲ್ಲಿ 14 ನಿವೇಶನಗಳನ್ನ ಸಿಎಂ ಪತ್ನಿಗೆ ನೀಡಿತ್ತು. ಇದು ವಿವಾದಕ್ಕೆ ಕಾರಣವಾಗಿದ್ದರಿಂದ ಸಿಎಂ ಸಿದ್ದರಾಮಯ್ಯ ನಾವು ಸೈಟ್ ವಾಪಸ್ ಕೊಡೋದಕ್ಕೆ 60 ಕೋಟಿ ರೂಪಾಯಿ ಆಗುತ್ತೆ, ಮೂಡಾದವರು ಕೊಡ್ತಾರಾ ಅಂತ ಪ್ರಶ್ನಿಸಿದ್ರು. ಇದಕ್ಕೆ ಕೌಂಟರ್ ಕೊಟ್ಟಿರುವ ಗಂಗರಾಜು 8 ಕೋಟಿ ರೂಪಾಯಿ ಮೌಲ್ಯದ ಭೂಮಿಗೆ 60 ಕೋಟಿ ಯಾಕೆ ಅಂತ ಪ್ರಶ್ನಿಸುತ್ತಿದ್ದಾರೆ.
2023ರಲ್ಲಿ ಎಲೆಕ್ಷನ್ ಚುನಾವಣೆ ಇಲ್ಲಿ ಅಫಿಡೇವಿಟ್ ಮತ್ತೆ ಸಲ್ಲಿಸಿದ್ದಾರೆ ಸ್ವಾಮಿ. ಅದರಲ್ಲಿ ಏನು ಸಲ್ಲಿಸಿದ್ದಾರೆ? ಆ ಜಮೀನು ಸಲ್ಲಿಸಿಲ್ಲ. ಈಗೇನು ಮುಡಾ ಪ್ರಾಧಿಕಾರದಿಂದ ಏನು 14 ನಿವೇಶನಗಳು ಖರೀದಿ ಮಾಡಿದಾರೋ ಕೊಟ್ಟಿದ್ದಾರೋ ಅದರಲ್ಲಿ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ ಸ್ವಾಮಿ. ಆ ಡಿಕ್ಲೇರ್ ಮಾಡ್ಬೇಕು ಪರ್ಚೇಸ್ ಕಾಸ್ಟು 0 ಅಂತ ಹೇಳಿದ್ದಾರೆ ಸರ್. ಹಾಗಾಗಿ ಅದರ ಹೊರ್ತು ಬಂದು 8 ಕೋಟಿ 30 ಲಕ್ಷ ಏನೋ ಹೇಳಿದ್ದಾರೆ ಸರ್.
ಎಸ್, ಇದೇ ದಾಖಲೆ ಮುಂದಿಟ್ಟು ಗಂಗರಾಜು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಸಲಿಗೆ ಈ ದಾಖಲೆ ಯಾವುದು ಅಂದ್ರೆ 2023ರಲ್ಲಿ ಚುನಾವಣೆಗೆ ಸ್ಪರ್ಧಿಸಿದ್ದ ಸಿಎಂ ಸಿದ್ದರಾಮಯ್ಯ ತಮ್ಮ ಅಫಿಡವಿಟ್ನಲ್ಲಿ ವಿಜಯನಗರದ ನಿವೇಶನದ ಬಗ್ಗೆ ಉಲ್ಲೇಖಿಸಿದ್ರು. ಇದರಲ್ಲಿ ಪತ್ನಿಗೆ ಸೇರಿದ್ದ ನಿವೇಶನದ ಬೆಲೆ 8,33,35,104 ರೂಪಾಯಿ ಅಂತ ನಮೂದಿಸಿದ್ದಾರೆ. ಕಳೆದ ವರ್ಷ ಅಫಿಡವಿಟ್ನಲ್ಲಿ ಕೇವಲ 8 ಕೋಟಿ ಎಂದವರು ಈಗ್ಯಾಕೆ 60 ಕೋಟಿ ಕೇಳ್ತಾ ಇದ್ದಾರೆ ಅನ್ನೋದು ಗಂಗರಾಜು ಪ್ರಶ್ನೆ. ಹಾಗೇನೆ 2018ರ ಅಫಿಡವಿಟ್ನಲ್ಲೂ ಕೆಸರೆ ಗ್ರಾಮದ ಜಮೀನಿಗೆ ಕೇವಲ 25 ಲಕ್ಷ ರೂಪಾಯಿ ಅಂತ ಉಲ್ಲೇಖಿಸಿದ್ದಾರೆ ಅಂತ ಗಂಗರಾಜು ಆರೋಪಿಸಿದ್ದಾರೆ.
2018ರಲ್ಲಿ ಚುನಾವಣೆಗೆ ನಿಂತಾಗ ಆವಾಗ ಅಫಿಡೇವಿಟಲ್ಲಿ ಅವರೇ ಸಲ್ಲಿಸಿದ್ದಾರೆ. ಈ ಏನು ಕೆಸರೆ ಗ್ರಾಮದ 464 ಸರ್ವೆ ನಂಬರಲ್ಲಿ 3 ಎಕರೆ 16 ಕುಂಟೆ ಜಮೀನು ನಮ್ಮ ಪತ್ನಿಗೆ ಅವರಣ್ಣ ಗಿಫ್ಟ್ ಕೊಟ್ಟಿರೋದು ಹೊರತು ಪರ್ಚೇಸಿಂಗ್ ಕಾಸ್ಟು 0 ಅಂತ ಮೆನ್ಷನ್ ಮಾಡ್ಕೊಂಡಿದ್ದಾರೆ. ಅದ್ರ ಹೊರ್ತು ಬಂದು 25 ಲಕ್ಷ ಅಂತ ಮೆನ್ಷನ್ ಮಾಡಿದ್ರು ಸ್ವಾಮಿ. ಇವರು ಈಗ ಬಂದು 62 ಕೋಟಿ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ತಾರಲ್ಲ ಒಬ್ಬ ಮುಖ್ಯಮಂತ್ರಿಗಳು, ನಾವೇನು ಹೇಳಬೇಕು ಇವಾಗ? ನೀವು ಹಲವಾರು ಬಾರಿ ಬಜೆಟ್ ಮಂಡನೆ ಮಾಡಿದ್ದೀರಾ, ನೀವು ಆರ್ಥಿಕ ತಜ್ಞರು ಸಹ ಇದ್ದೀರಾ, ದಯವಿಟ್ಟು ಇದೊಂದು ಸ್ವಲ್ಪ ಲೆಕ್ಕ ಹೇಳ್ತೀರಾ ತಾವು?
ನೀವು ಹಲವು ಬಾರಿ ಬಜೆಟ್ ಮಂಡಿಸಿರೋರು, ಇದ್ಯಾವ ಲೆಕ್ಕ ಹೇಳಿ ಅಂತ ಗಂಗರಾಜು ಸಿಎಂ ಸಿದ್ದರಾಮಯ್ಯಗೆ ನೇರವಾಗಿ ಪ್ರಶ್ನೆ ಹಾಕಿದ್ದಾರೆ. ಗಂಗರಾಜು ಮಾಡ್ತಾ ಇರುವ ಒಂದೊಂದು ಆರೋಪಗಳು ಬಿಜೆಪಿ ಜೆಡಿಎಸ್ಗೆ ಬ್ರಹ್ಮಾಸ್ತ್ರವಾಗಿ ಸಿಗ್ತಾ ಇವೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿರುವ ಕೇಂದ್ರ ಸಚಿವ HD Kumaraswamy 2013ರ ಚುನಾವಣೆ ವೇಳೆ ಅಫಿಡವಿಟ್ನಲ್ಲಿ ಕೆಸರೆ ಗ್ರಾಮದ ಜಮೀನಿನ ಬಗ್ಗೆ ಮಾಹಿತಿ ಕೊಟ್ಟಿದ್ರಾ ಅಂತ ಪ್ರಶ್ನಿಸಿದ್ದಾರೆ.
ಇವ್ರ ಧರ್ಮಪತ್ನಿ ಹೆಸರಿಗೆ ಯಾವಾಗ ಬಂತು? ಅದೆಂಥದ್ದು ಅರಿಶಿನ ಕುಂಕುಮ ಕೊಡೋದಕ್ಕೆ ಅವರ ಅಣ್ಣ ಕೊಟ್ಟರಲ್ಲ, ಕೊಟ್ಟ ಡೇಟ್ ಏನು?
2013 ಚುನಾವಣೆಯಲ್ಲಿ ನಿಂತಾರಲ್ಲ, ಆ ಚುನಾವಣೆ ನಿಂತಾಗ ಈ ಪ್ರಾಪರ್ಟಿ ಘೋಷಣೆ ಮಾಡ್ಕೊಂಡವರ?
ಸಿಎಂ ಪತ್ನಿಗೆ ಅವರ ಸಹೋದರ 2010ರಲ್ಲಿ ದಾನವಾಗಿ ಜಮೀನು ನೀಡಿದ್ದಾರೆ ಎನ್ನಲಾಗಿದೆ. ಇದನ್ನೇ ಮುಂದಿಟ್ಟ ಎಚ್ಡಿಕೆ 2013ರ ಅಫಿಡವಿಟ್ನಲ್ಲಿ ಘೋಷಣೆ ಮಾಡಿಕೊಂಡಿದ್ರ ಅಂತ ಪ್ರಶ್ನಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ ಡಿಸಿಎಂ ಡಿಕೆ ಅಫಿಡವಿಟ್ನಲ್ಲೂ ಘೋಷಿಸಿಕೊಂಡಿದ್ದಾರೆ. ಆದರೆ 2013ರ ಅಫಿಡವಿಟ್ ಬಗ್ಗೆ ಗೊತ್ತಿಲ್ಲ ಎಂದಿದ್ದಾರೆ.
ಕಾನೂನು ಪ್ರಕಾರ ಕೊಟ್ಟಿದ್ದಾರೆ. ಚೀಫ್ ಮಿನಿಸ್ಟರ್ ಕೂಡ ತನ್ನ ಅಫಿಡವಿಟ್ಗಳಲ್ಲಿ ನನ್ನ ವೈಫ್ಗೆ ಇಂತಹ ದಾಖಲೆ ಆಸ್ತಿಗಳು ಬಂದಿದೆ, ಮಂಜೂರಾಗಿದ್ದು, ಇದನ್ನ ಮಂಜೂರಾಗ್ತೀನಿ.
2013 ಅವರ ಅಫಿಡವಿಟ್ಲಿ ಇಲ್ಲ ಅದು ಮಾಹಿತಿ ಅಂತ ಹೇಳಿದ್ದಾರೆ ಸರ್.
2013ರಲ್ಲಿ ಏನೋ ಇರಲಿಲ್ಲ.
2010ರಲ್ಲಿ ಅವ್ರಿಗೆ ಜಮೀನು ಬಂದಿತ್ತು ಸರ್ ಅದು.
ಅವ್ರಿಗೆ ನಂಗೆ ಗೊತ್ತಿಲ್ಲ, ಅದೆಲ್ಲ ನಂಗೆ ಡೀಟೇಲ್ ಗೊತ್ತಿಲ್ಲ.
ಒಟ್ಟಾರೆ ಪ್ರಕರಣದ ಬಗ್ಗೆ ಪ್ರತಿಕ್ರಿಯಿಸಿರುವ ಸಚಿವ ಎಂಬಿ ಪಾಟೀಲ್, ಸಿಎಂ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸೈಟ್ ಬಿಟ್ಟು ಕೊಡ್ತೀವಿ, ಪರಿಹಾರ ಕೊಡಿ ಅಂತಾನು ಕೇಳಿದ್ದಾರೆ ಅಂತ ಹೇಳಿದ್ದಾರೆ.
ಸಿಎಂ ಅವರು ಅದಕ್ಕೆ ಉತ್ತರ ಕೊಟ್ಟಿದ್ದಾರಲ್ಲ, ಅವ್ರ ಉತ್ತರ ಕೊಟ್ಟ ಮೇಲೆ ನಂದೇನು ಉತ್ತರ ಇದೆ? ಅವರಿಗೆ ಗೊತ್ತಿರೋಷ್ಟು ಮಾಹಿತಿ ನನಗಿರೋದಲ್ಲ, ಅವ್ರಿಗೆ ಸಂಪೂರ್ಣವಾದಂಥ ಮಾಹಿತಿ ಇದೆ. ಸಿಎಂ ಅವರು ಅದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದಾರೆ. ನನಗೆ ಪರ್ಯಾಯವಾಗಿ ಇವತ್ತೊಂದು ದಿವಸ ಅದನ್ನು ಕೊಟ್ಟಿದ್ದಾರೆ. ಈಗಲೂ ನಾನು ಬಿಟ್ಟು ಕೊಡ್ತೀನಿ, ನಾನು ಪರಿಹಾರ ಕೊಡಿ ಅಂತ ಕೂಡ ಹೇಳಿದ್ದಾರೆ.
ಒಟ್ಟಿನಲ್ಲಿ ಮೂಡ ಹಗರಣದ ಉರುಳು ದಿನದಿಂದ ದಿನಕ್ಕೆ ಟ್ವಿಸ್ಟ್ ಪಡ್ಕೊಳ್ತಾ ಇದೆ. ಮೂಲ ಜಮೀನಿನ ಬಗ್ಗೆನೇ ಪ್ರಶ್ನೆ ಎದ್ದಿದೆ. ಪ್ರಾಪರ್ಟಿ ಮೌಲ್ಯದ 60 ಕೋಟಿ ಇದ್ಯಾ ಅನ್ನೋ ಅನುಮಾನವೂ ಮೂಡಿದೆ. ಇದಕ್ಕೆಲ್ಲ ಸಿಎಂ ಯಾವ ಉತ್ತರ ಕೊಡ್ತಾರೆ ಕಾದು ನೋಡಬೇಕಿದೆ. ರಾಮ್, TV9, Mysuru.
ಹಾಗೆ ಮೂಡಾ ಹಗರಣವನ್ನ ಸಿಬಿಐ ತನಿಖೆಗೆ ಕೊಡಬೇಕು ಅಂತ ಸಂಸದ ಬಸವರಾಜ ಬೊಮ್ಮಾಯಿ ಒತ್ತಾಯಿಸಿದ್ದಾರೆ. ಇದಕ್ಕೆ ಕೌಂಟರ್ ಕೊಟ್ಟಿರುವಂತಹ ಸಚಿವ ಎಚ್.ಸಿ. ಮಹದೇವಪ್ಪ, ನಮ್ಮ ಅಧಿಕಾರಿಗಳು ಸಮರ್ಥರಿದ್ದಾರೆ, ಅವ್ರು ತನಿಖೆ ಮಾಡ್ತಾರೆ ಬಿಡಿ ಅಂತ ಹೇಳ್ತಿದ್ದಾರೆ.
ಮುಖ್ಯಮಂತ್ರಿಗಳಿದ್ದಾರೆ, ಯಾವುದೂ ನಾವು ತಪ್ಪು ಮಾಡಿಲ್ಲ ಅಂತ. ತಪ್ಪು ಮಾಡಲಿಲ್ಲ ಅಂತಂದರೆ ಇಂಡಿಪೆಂಡೆಂಟಾಗಿ ಇಂಕ್ವೈರಿ ಆಗಬೇಕು. ಒಂದು CBI enquiry ಕೊಡಬೇಕು. ಇಲ್ಲದೇ ಇದ್ದರೆ ಒಬ್ಬ ಜಡ್ಜಿನ ನೇತೃತ್ವದಲ್ಲಿ ಇದನ್ನು ಎಂಕ್ವೈರಿ ಮಾಡಿದಾಗ ಸತ್ಯ ಬರ್ತದೆ.
ನ್ಯಾಯಾಂಗ ತನಿಖೆ ಮಾಡಬೇಕಂತ ಒತ್ತಾಯ ಮಾಡ್ತಾರೆ.
ಸರ್ಕಾರ ಏನೂ ಆಗಿಲ್ಲ, ಯಾವುದೋ ಪ್ರಕರಣ ಏನೂ ನಡೆದಿಲ್ಲ, ಘಟನೆ ನಡೆದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಕೊಟ್ಟಿದ್ರು, ಇದ್ರಲ್ಲಿ ನಮ್ದೇನು ಹಸ್ತಕ್ಷೇಪ ಇಲ್ಲ.
ಇನ್ನೊಂದ್ ಕಡೆ.
ಹಂಗಲ್ಲ, ಇದು ನೋಡಿ, ಸ್ಕೀಮ್ಗಳಿರ್ತವೆ, ಸ್ಕೀಮ್ಗಳಲ್ಲಿ ದುರುಪಯೋಗ ಮಾಡಿಕೊಂಡಿರುವಂಥ ಅಂಶ ಇದು. ಇದು ಹಲವಾರು ಸ್ಕೀಮ್ಗಳನ್ನು ನಾವು ಬೇರೆ ಬೇರೆ ಸಂದರ್ಭದಲ್ಲಿ ಜಮೀನನ್ನು ಪಡ್ಕೊಳ್ಳೋದಕ್ಕೆ ಬೇರೆ ಬೇರೆ ಸ್ಕೀಮ್ಗಳು ಬೇರೆ ಬೇರೆ ಸರ್ಕಾರದಲ್ಲಿ ಇರ್ತವೆ. ಆದರೆ ಆ ಸ್ಕೀಮಿನ ನ್ಯಾಯಸಮ್ಮತವಾಗಿ ಪಡ್ಕೊಳ್ಳೋದಕ್ಕೆ ಏನೂ ತಕರಾರಿಲ್ಲ. ಆದರೆ ಆ ಸ್ಕೀಮನ್ನು ತಮಗೆ ಹೆಂಗೆ ಬೇಕೋ ಹಂಗೆ ಬದಲಾವಣೆಯನ್ನು ಮಾಡ್ಕೊಳ್ಳುವಂಥ ಕೆಲಸ ಆಗಿದೆಯೋ ಇಲ್ಲ ಅನ್ನೋದನ್ನು ತನಿಖೆಯಿಂದ ಹೊರಬರ್ತದೆ.
Waiting for the enquiry report to be submitted.
ಈ ವಿಚಾರದಲ್ಲಿ
ಶಿಕ್ಷೆ ಆಗದೆ ಇದ್ರೆ, ಅಮಾನತುಗಳು ಶಿಕ್ಷೆ ಆಗದೆ ಇದ್ರೆ
ಯಾರ್ಯಾರು ಕಾನೂನು ಉಲ್ಲಂಘನೆ ಮಾಡಿ ಸಂಸ್ಥೆಗೆ ನಷ್ಟ ಉಂಟು ಮಾಡಿದ್ದಾರೆ ಅವರು ಯಾರನ್ನು ನಾವು ಬಿಡೋದಿಲ್ಲ. ಇದು ಅನವಶ್ಯಕವಾಗಿ ರಾಜಕೀಯ ಮಾಡಿ ಕಾನೂನಿನ ರೀತ್ಯ ತೊಂದರೆ ಆಗಿ ಅನಾನುಕೂಲ ಆಗಿ ನಮ್ಗೆ ಧನ್ಯ ಆಗಿದೆ, ಕಾನೂನು ರೀತಿ ನ್ಯಾಯ ಕೊಡಿಸಿ ಅನ್ನೋರನ್ನೇ ತಪ್ಪಿತಸ್ಥರು ಮಾಡ್ತಕ್ಕಂಥ ರಾಜಕೀಯ ಇದಿದೆಯಲ್ಲ, ಅದು ಖಂಡಿಸ್ತೀನಿ ನಾನು.
ಅಲ್ಲ, ಒಬ್ಬ ಅಧಿಕಾರಿ ಸಸ್ಪೆಂಡ್ ಮಾಡಕ್ಕೆ ಯಾಕೆ ಆಗ್ತಾ ಇಲ್ಲ ಅಂತ?
Sir, that is the reason why ಅವರು ಇನ್ಸ್ಟಿಟ್ಯೂಟೆಡ್ ಎನ್ಕ್ವೈರಿ. ಇಬ್ಬರು IAS officer ಹಾಕಿದ್ದೀವಿ. ಇಬ್ಬರು ನಾವು IAS ಆಫೀಸರ್ನ ನೇಮಕ ಮಾಡಿ ತನಿಖೆ ಮಾಡ್ತೀವಿ. ಕೂಲಂಕುಷ ತನಿಖೆಯಾಗಿ ವರದಿ ಬಂದ ಮೇಲೆ ಯಾರ್ಯಾರು ತಪ್ಪಿತಸ್ಥರು, ಯಾರ್ಯಾರು ಇನ್ವಾಲ್ವ್ ಆಗಿದೆ ಅವರೆಲ್ಲರಿಗೂ ಕಾನೂನು ರೀತಿಯ ಶಿಕ್ಷೆ ಕೊಡ್ತೀವಿ.